ಇದು ಚಪ್ ನೀರು ಬಾವಿ. ಆದ್ರೆ ಇಲ್ಲಿದ್ದು ಉಪ್ಪು ನೀರು ಇಷ್ಟೇ ಹತ್ರ. ಆದ್ರೆ ಇಲ್ಲಿ ಬಪ್ದು ಚಪ್ ನೀರು. ಆ ಬೊಂಡ ಒಂದು ತಾಯಿ ಮಕ್ಳು ಮೂರು ಜನ ಕುಡುಕಾಗಮ್ಮ, ಬೇರೆ ಬೇರೆ ತಾಯಿ ಮಕ್ಳಾರು ಮೂರು ಜನ ಕುಡಿಲಕ್ಕ. ಗಟ್ಟಿ ಹೇಳ,
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿದ ಗಟ್ಟಿ ಹೇಳ. ಹಾಂ ಹಾಯ್ ಎಲ್ಲರಿಗೂ ನಮಸ್ಕಾರ, ಮಾತನಾಡಿ ಸ್ವಾಗತ. ಇವತ್ತ ಅಂತ ಅಂದರೆ ಮೊದಲಿಂದ ನಡ್ಕೊಂಬಂದ ಒಂದು ಸಂಪ್ರದಾಯ ಇತ್ತ, ದೋಣಿ ಎಲ್ಲ ಮೇಲಕ್ಕೂ ಟೈಮಾಗೆ ಸೀರ್ನಿ ಕೊಡೋದು ಅಂತ ಹೇಳಿ ಹೇಳ್ತಾರೆ. ಅದು ಯಾವ ಥರ ಪೂಜೆ ಮಾಡ್ತಾರೆ ಅಂತ ಹೇಳಿ ಎಲ್ಲ ತೋರಿಸ್ತೆ. ಮತ್ತು ಈಗೆಲ್ಲ ರೆಡಿ ಆತಿತ್ತ, ತೋರಿಸ್ತೆ ಕಾಣಿ ನಿಮಗೆ. ಈಗ ನಮ್ಮ ಬಾವೆಲ್ಲ ರೆಡಿಯಾಗಿ ಕೂತಿರ್ಕಣಿ ಎಲ್ಲ, ಇದು ಸಾಮಾನೆಲ್ಲ ಬಚ್ಕೊಂಡು. ಇದು ಬಾಳೆಹಣ್ಣು ಬಂದವರಿಗೆಲ್ಲ ಕೊಡೋದು ಕಡೆಗೆ ಲಾಸ್ಟಿಗೆ.
ಬಾಳಿ ಕೊನೆ ಬಚ್ಚಿರಂದೇ ಅಲ್ಲಿ ಕೂತಿದ್ದೆ ಈಗ.
ಬಾಳೆಕೊನಿಗೋಸ್ಕರ ಕಾಣ್ತಿದ್ದ ನೀವು. ಮತ್ತೆ ಪೀತು ಅದೇ ಹೇಳ, ಆ ಡೈಲಾಗ್ ಹೇಳ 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 ಶೇರ್ ಮಾಡಿ ಲೈಕ್ ಮಾಡಿ ಅಂತ ಅಂತೀಯಲ್ಲ, ಹೇಳ ಹೇಳಲ್ಲ
ಸಬ್ಸ್ಕ್ರೈಬ್ ಮಾಡೋಣ.
ಅದು ಬರ್ತಿಲ್ಲ ಬರ್ತಿಲ್ಲ.
ಹೇಳ ಒಂದ್ಸಲ ಹೇಳ,
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ,
ಗಟ್ಟಿ ಹೇಳ ಗಟ್ಟಿ ಹೇಳ ಅಲ್ಕ. ಹಾಂ ಹೇಳ, ಈಗ ಹೇಳ ಈಗ ಹೇಳ ಹೇಳಿ ಗಟ್ಟಿ ಹೇಳ,
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಗಟ್ಟಿ ಹೇಳ. ಹಾಂ ನಮ್ಮ ಭಾವ ಅಂದ್ರೆ ಭಾವ. ಈಗ ಇದನ್ನೆಲ್ಲ ತಗೊಂಡು ಈಗ ಬ್ಯಾಲಿಗೆ ಹೋಯ್ತು, ಬ್ಯಾಲಿಗೆ ಹೋಗಿ ಎಲ್ಲ ಪೂಜೆ ಮಾಡ್ತಾರೆ. ಎಲ್ಲಿಗೆ ಪೂಜೆ ಕೊಡೋದಂದ್ರೆ ನೇತ್ರಾಣಿ ಪೂಜೆ ಕೊಡೋದು ಅದು. ಆಯ್ತು, ಈಗ ಅಲ್ಲೇ ಅದು ಪೂಜೆ ಮಾಡ್ತಾರಲ್ಲ, ಅಲ್ಲಿ ಯಾವ ಥರ ಮಾಡಿ ಇಡ್ತಾರೆ ಅಂತ ಹೇಳಿ ತೋರಿಸ್ತೆ ಕಾಣಿ. ಮತ್ತೆ ಅಂತಂದರೆ ನಮ್ಮ ಮನೆ ಇಲ್ಲಿಂದ ಕೊಡ್ಲಿಗೆ ಎಷ್ಟು ದೂರ ಇತ್ತಂದರೆ ಇದು ಮನೆ ಅಂತ ಎಣ್ಸ್ಕಣಿ. ಈಗ ವಾತಿತ್ತು ಕಾಣಿ, ಎಷ್ಟು ದೂರ ಅಂತ ನೀವೇ ಕಾಣಿ. ಜಾಸ್ತಿ ದೂರ ಇಲ್ಲ. ಕೆಲವ್ರೆಲ್ಲ ಕೇಮ್ದು ನೀವು ಕೊಡ್ಲಿ ಹತ್ರನೇ ಇಟ್ಟಿರಲ್ಲ ಮಾರ್ರೆ, ನಿಮ್ಗೆ ಹೆದರಿಕೆ ಹತ್ಲಿಕ್ಕೆ ಅಂತ. ಮತ್ತೆ ಇಲ್ಲೊಂದು ವಿಚಿತ್ರ ಹಬ್ಬ ಅಂದ್ರೆ ಇತ್ತು, ಎಂತ ಅಂತ ತೋರಿಸ್ತೆ ಕಾಣಿ. ಈ ಬಾವಿ ಇತ್ತು ಕಾಣಿ, ಇದು ಚಪ್ ನೀರು ಬಾವಿ. ಆದ್ರೆ ಇಲ್ಲಿದ್ದು ಉಪ್ಪು ನೀರು ಇಷ್ಟೇ ಹತ್ರ. ಆದ್ರೆ ಇಲ್ಲಿ ಬಪ್ದು ಚಪ್ ನೀರು.
ಕ್ಯಾಪ್ಸಿ ಕಣ, ಕ್ಯಾಪ್ಸಿ ಕ್ಯಾಪ್ಸಿ ಕಣ, ಎಲ್ಕಣ ಪಚ್ಚ ಬಾಬಾ.
ಕೆಲವ್ರಿಗೆ ಸುಳ್ಳು ನಮಗತ್ತಾರೆ, ಸುಳ್ಳಲ್ಲ ನಿಜನೇ ಚಪ್ ನೀರೇ. ಚಪ್ಪಿ ಇತ್ತು ಹೌದಾ, ಈ ನಮ್ಮ ಬಾವು ಕಾಣಿ ಚಪ್ಪಿ ಕಾಣಿ ಅಂತ. ಈಗ ಎಲ್ಲಿ ಪೂಜೆ ಮಾಡೋದಂದ್ರೆ ಇಲ್ಲಿ ಈ ಥರ ಹೊಂಡ ಮಾಡಿ ಮಾಡಿರಲ್ಲ, ಇದ್ರ ಹತ್ರ ಪೂಜೆ ಮಾಡೋದು. ಇದು ಬಾಳೆ ಎಲೆ ಇಟ್ಟು ಈಗ ನೇತ್ರಾಣಿ ಈ ಸರ್ತ ಬತ್ತ ನಮಗೆ, ಆ ಸರ್ತ ಇರುತ್ತೆ, ಅದಕ್ಕೆ ನೇತ್ರಾಣಿಗೆ ಪೂಜೆ ಮಾಡ್ತದೆ. ನಮ್ಮ ಪೂಜೆ ಎಲ್ಲ ಹೆಂಗಂತ ಹೇಳಿ ಮುಂದೆ ತೋರಿಸ್ತೀವಿ. ಈಗ ಈಗ ಇದೇ ಥರ ಮಾಡೋದು ಕಾಣಿ. ಫಸ್ಟ್ ಬಾಳೆ ಎಲೆ ಇಡ್ತಾರೆ. ಪೀತ ಎಲ್ಲಿದೆಲ್ಲ ಕಸ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ. ಪೂರ ಕ್ಯಾಚಕ ಹತ್ತೋದ ಬಾಳಿಕೊನಿ ಸರ್ತೆ ಇಡ್ಕಿ. ಇದೇ ಥರ ಈಗ ಎಲ್ಲ ಐಟಮ್ ಎಲ್ಲ ಬಚ್ಚಿತ್ರಿ. ಈಗ ಒಂದೊಂದು ಐಟಮ್ ಅಲ್ಲಿ ನಿಮ್ಗೆ ಬೇಕಾಗ್ತಲ್ಲ. ಫಸ್ಟ್ ಅಕ್ಕಿ ಆಗತ್ತೆ ಕಾಣಿ. ಇದು ಬಾಳೆಹಣ್ಣು ಬೇಕಾ ನಿಂಗೆ?
ಹೌದಾ?
ಎಷ್ಟು ಬಾಳೆಹಣ್ಣು ಬೇಕಂತ ಹೇಳಕ ನಾಕೆ ಅಂತ. ನಿಂಗೆ ಎಷ್ಟು ಬಾಳೆಹಣ್ಣು ಬೇಕಾ? ಹಾ ಎಷ್ಟ?
ಇದೊಂದು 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 ಇದೊಂದು.
ಅದೊಂದು ಹೊತ್ತಾ ಹತ್ಬೇಕು.
ಹ್ಮ್
ಆಯ್ತು, ಇಲ್ಲೇ ಕೂಗೆ
ದೀಪ ಬರ್ತಾ ಅಂತ
ಈಗ ಈಗ ಬೊಂಡ ಹೊಡಿತೆ.
ದೀಪ ಹಚ್ಕೊಳ ಬರ.
ದೀಪ ಹತ್ರ ಬರ. ಹೇ
ದೀಪ ಹತ್ರ ಮರಲ್ಲ.
ಹೇ ಮತ್ತು ಮತ್ತು ದೀಪ ಹತ್ರ ಮರ. ಹೇ
ಎಂತ
ಹೇ ದೀಪ ಹತ್ರ ಮರ.
ಏ
ಹೇ. ಹ್ಮ್
ಮಾವನ್ ಡೈಲಾಗ್ ಅಡಿ ಮಾಡುದ. ನೀನ್ ಬರ್ತಲ್ಲ ಪಟ್ಟ ಮಕ್ಕಳ ಕಣಿ. ಈಗ ಕಾಣಿ ನಮ್ದು ಬಿಸಿಂಗ ಹಬ್ದೆಲ್ಲ ಇದ್ರಾಗೆಲ್ಲ ಕೋಳಿನ ತಗೊಂಡ ದೋಣಿಗೆ ಸುಳುದ. ಈಗ ದೋಣಿ ತರ್ಪಲ ಹೋಗಲ್ಲ ಅಂದೇಳಿ ಇದೆಲ್ಲ ಮಾಡಿದ್ರು. ನಮ್ ದಿವಸ ಮತ್ತು ನಮ್ಮ ಅಣ್ಣ ಅವರು ಕೋಳಿ ತಗೋ ಬರ್ತಿದ್ರು ಕಾಣಿ. ಹಾಗೆ ಮರ್ಗಿಗೂ ಸ್ವಲ್ಪ ಜಪ್ಪ
ಒಬ್ರು ಸತ್ತೋದಲ್ಲ ಕೋಳಿ.
ಕೋಳಿ ಜಪ್ಪದಲ್ಲ, ಕೋಳಿ ಕೂಕ್ಕ ಗಡಿ, ಕೋಳಿ ಕೂಗ್ಸ.
ಎಷ್ಟೊತ್ತು ಒಂದ ಹಾಗೆ ಮೂರು ಸತಿ. ಕೊಯ್ಯು.
ಆಯ್ತು ಈಗ ತಗೊಂಡದ್ದು ಈಗ. ಏ ಪೀತೆ ಮ್ಯಾಲ್ ಬರ. ಪಾಪ ಗಡಿ ಕೋಳಿ ಸೊತ್ತಲ್ಲ ಮಾರ, ದುಡ್ಡು ಸಾರತ್ ಗಡಿ ಇವತ್ತು.
ಹಿಡ್ಕೋ ನಾಯಿ, ನಾಯಿ ಎಲ್ಲ ಬಂದ್ರೆ ತಿನ್ನುತ್ತೆ.
ಕೋಳಿ ಹಿಡ್ಕೊಂಡು ಕೆಳಬೇಡಿ.
ನಾಯಿ ಹೋಗಿ ಹೋಯ್ತಾ.
ಈಗ ದೀಪ ಹಚ್ಚಿದ್ದು
ಇದು ನಮ್ಮ ಮುತ್ತಿನ ಕಾಲದಿಂದ ನಡೆದು ಬಂದದ.
ಕೋಳಿ ಹಿಡ್ಕೊಂಡಿದ್ರು ಕಾಣಿ. ಈಗ ಸ್ವಲ್ಪ ಬೇಗ ವಿಡಿಯೋ ಮಾಡಿದ್ದೆ. ನಮ್ಮ ಬಾವ ಇದ್ರು ನಮ್ಮಟ್ಟಿಗೆ, ಪೀತ ಬಾವ.
ಹ್ಮ್ ಹತ್ತು ಕೋಟಿ ಇದೆ.
ಬೇಡ ಬೇಡ ಬಿಡಿ ಬಿಡಿ, ಇಲ್ಲೇ
ಆ ಲೈಕ್ ಮಾಡಿ ಕಮೆಂಟ್ ಮಾಡಿ.
ನೀನ್ ಸುಮ್ಮನೆ ಇರ ಹಲ್ಕ ನಿನ್ನಿಡಿ ಕೊಡ್ತಾರೆ. ನೀರ ಇಲ್ಲೇರಿ ಬಂದೋಯ್ತು. ಇಷ್ಟು ಬೇಗ ಮಾಡಿದೆ ಅಂತಕಂದ್ರೆ ಮಳೆ ಎಲ್ಲ ಬತ್ತಲ್ಲ, ಮತ್ತೆ ಮಳೆ ಮಾಡೋದಕ್ಕೆಲ್ಲ ಸರಿ ಆಯ್ತು. ಮಳೆ ಪಪ್ಪತ್ತಿಗೆಲ್ಲ ಸರಿ ಆತಿಲ್ಲ ಅಂತ ಹೇಳಿ.
ಆ ಆ ಆ
ನಿತ್ಕ ನಿತ್ಕ.
ಹೊಟ್ಟೆ
ಅವಲಕ್ಕಿ ಜಾಸ್ತಿಯಾ? ಅವಲಕ್ಕಿ ಜಾಸ್ತಿಯಾ?
ಹಿಡ್ಕ.
ಹಂಗಿಲ್ಲ.
ನೋಡು.
ಹಾ
ಕಾಯ್ ಕಾಯ್ತಾರಲ್ಲ
ಇದು ತಲುತ್ತೆ ಅದರಿಂದ ಹೌದು.
ಕಾಯ್ತಾರಲ್ಲ. ಹಾ, ಕಾಯ್ತಪ್ಪ.
ಕೂಡ ಕೋಳಿ ಕೂರುತ್ತೆ ಕೂಡ.
ಗೊತ್ತೇ.
ಉದ್ಬೈ ತಂದ್ಯಾ? ಇಲ್ಲ, ಎಲ್ಲ ನಿಂತ್ಕ
ಉಳ್ಬತ್ತೈತೆ ಉಳ್ಬತ್ತೈತೆ ಅದು.
ಮೊಟ್ಟೆ ಕೋಳಿ.
ಹಚ್ಚಿಗ.
ಉಳ್ಬತ್ತೆ ದೀಪ ಐತೆ, ಇಲ್ಲಿ ಕೊಡು, ಇಲ್ಲ ಐತೆ ಕೊಡು,
ಅಗರಬತ್ತಿ ಮ್ಯಾಚ್ ಬಾಕ್ಸ್ ಎಲ್ಲಿಕ್ಕ?
ಇಲ್ಲ ಐತೆ ಕೊಡು. ಮ್ಯಾಚ್ ಬೇಡ, ದೀಪ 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 ಇರ್ತದೆ. ಲಾಭ ಈಗ.
ಫುಲ್ಲ ಕಷ್ಟ ಆಯ್ತು ಉದ್ಬತ್ತೆ.
ಈಗ
ದೇವ್ರ ಹತ್ರ ಬೇಡ್ಕ, ಒಳ್ಳೆ ಪಿಸಿಂಗ್ ಐಲೆ ಅಂತ ಬೇಡ್ಕ. ದೇವ್ರ ಹತ್ರ ಬೇಡ್ಕ, ಅಲ್ಲಿ ಅದೇ ದೇವ್ರೀಗ ಅಲ್ಲಿತ್ತಲ್ಲ ಅದೇ ದೇವ್ರು. ಹಾ ನೀ ಬೇಡ್ಕ, ನಾ ವಿಡಿಯೋ ಮಾಡ್ತೇನೆ.
ಅಲ್ಲಿ
ಹಾ ಕೈ ಮುಗಿ ಸರಿ ಮಾಡಿ ಗಟ್ಟಿ ಹೇಳ, ದೇವ್ರೆ ಒಳ್ಳೆ ಪಿಸಿಂಗ್ ಐಲೆ ಅಂತ ಹೇಳ. ಹೇಳ.
ಇದು ಲಾಭ ನಾಕುರ.
ಇದು ಅವಲಕ್ಕಿ ಎಲ್ಲ ಹಾಕದ ಅವಲಕ್ಕಿ.
ಈ ತರ ಪೂಜೆ ಹೆಚ್ಚಿನವರೆಲ್ಲ ಕಂಡಿರಲ್ಲ, ಮೀನುಗಾರಿಗೆಲ್ಲ ಗೊತ್ತಿರುತ್ತೆ, ಮತ್ತೆ ಹೆಚ್ಚಿನವರಿಗೆಲ್ಲ ಗೊತ್ತಿರಲ್ಲ ಈ ತರ ಇಲ್ಲೂ ಬೇಲಗೂ ಪೂಜೆ ಮಾಡ್ತಾರ ಅಂದ್ರೆ.
ಅದಕ್ಕೆ ಕಡೆ ಲಾಭ ನಾಯಿ ಬೆಂಕಿ ಹಾಕ, ಒಂದು ಆರತಿ ಮಾಡ್ಕೊಂಬ ಕಾಯಿ ಹೊಡ್ಬಾರ್ದು.
ಕಾಯಿ
ಕರ್ಪೂರ ಕೊಡಕ್ಕೆ
ಕಾಯಿ ಇಡ್ಕೊಡ ಅವನು ಅದೇ ನಾವು
ಎಂಟಿ ತರಲಿಲ್ಲಲ್ಲ ಎಂಟಿ ಇದು
ಹಾ? ಇದು ಯಾವ ಬೋಟ್?
ಗಿಂಟಿ ಬೇಕಾ?
ಬೇಡಲ್ಲ,
ಇದು ನಮ್ಮ
ಬೇಕು ಬೇಕು, ಗಿಂಟಿ
ಅದ್ರಲ್ಲೇ ಆಗತ್ತೆ.
ದೋಣಿ ಇದು.
ಬೇಕು.
ಅದೇ ದೋಣಿ.
ಕರ್ಪೂರ ಹಾಕಿ ಲಾಭನ ಹಾಕತ್ರಿ ಈಗ.
ಕೊಡ್ ಮಗ, ಇದು ಅವಲಕ್ಕಿ ಎಲ್ಲ ಇಟ್ರಾಕ.
ಕಡೆ ನಾವು ಬಿಟ್ಟಿ ಬರ್ಕಿದ್ದೇನೆ ನೀರಿಗೆ.
ಬೆಲ್ಲ ಹಾಕ್ದ್ಯಾ? ಬೆಲ್ಲ ಹಾಕ್ದೆ ಮಗ.
ಎಲ್ಲ ಎಲ್ಲ ಬೆಲ್ಲ ಬೆಂಕಿ ಹಾಕೋದು.
ಎಲ್ಲ ಅವಲಕ್ಕಿ ಹಾಕಿ
ಅವಲಕ್ಕ ಅವಲಕ್ಕ ಅವಲದ್ರ ಇದಕ್ಕ ಇದಾಕ ಕಣ.
ಅದಲ್ಲ ಅದಲ್ಲ, ಅದು ಕಡಿಕೆ, ಅದು ಕಡಿಕೆ.
ಮುಂಡಕ್ಕೆ
ಕೊಡಿ ಕೊಡ.
ಮಂಡಕ್ಕಿ ಕೂಡ ಕೂಡ
ಅವಲಾದ್ರೆ ಮುಂಡಕ್ಕೆ ಕೂಡ.
ಕೊಡ ಕೊಡ ಕೊಡ. ತೊಳು ಫುಲ್ ತೊಳು.
ಹೌದಾ? ಅಲ್ಲ ಅಲ್ಲ.
ಎಲ್ಲ ಹಾಕಿ. ನಿಮ್ ಕಣ್ಮಂದಿಲ್ಲ. ಅದು ಎಂಟ ಅಂತ
ಗಿಂಡಿ ಗಿಂಡಿ. ಏ ಏ ಪೂಜಾ ಇಲ್ಬಾ, ಪೂಜಾ ತಿರು ಕೈ ಮುಗಿ ಇಲ್ಬಾ. ಇದು ನೇತ್ರಾಣಿ ದೇವರಿಗೆ ಬೇಡ್ಕಂಬುದು.
ಈ ಪೂಜೆ ವರ್ಷ ವರ್ಷ ಕೊಡ್ತಾರ. ನಾವು ಇದು ನಮ್ಮ ಮನೆಗೆಲ್ಲ ಕೋಳಿ ಇದು ಕೊಯ್ಯುದು, ಅದೇ ಮಾಟೆ ಬಲೆ ಎಲ್ಲ ಇರುತ್ತಲ್ಲ, ಜೋಡ್ ಅಂತಾರಲ್ಲ, ಜೋಡಗಲಾರೆ ಇದು ಕುರಿ ಕುರಿ ಎಲ್ಲ ಕಡಿತರು. ಗೀತಾ ಗೀತೆ ಕೈ ಮುಖ. ದೇವ್ರೇ, ನೆಕ್ಸ್ಟ್ ವರ್ಷ ಒಳ್ಳೆ ಫಿಶಿಂಗ್ ಆಗಲಿ. ಈಗ ಮತ್ತೆ ಅಂತಂದ್ರೆ ಈಗ ಕಡ್ಲೆಲ್ಲ ಈ ಥರ ಇತ್ತು ಕಣಿ. ಈಗ ದೋಣಿ ಎಲ್ಲ ಯಾವ್ದು ಆತಿಲ್ಲ ಇಲ್ಲೇ. ಈಗ ತುಫಾನ್ ಆತು ಇನ್ನು ಸ್ವಲ್ಪ ದಿನದಾಗೆ ಕಡ್ಲೆಲ್ಲ ಜಾಸ್ತಿ ಆಯ್ತು. ಎಲ್ಲ ದೋಣಿ ಎಲ್ಲ ತೆಗ್ದು ಮ್ಯಾಲಾಗಿರಿ ಕಣಿ, ಎಲ್ಲ ಮ್ಯಾಲಾಕಿ ತರ್ಪಲಾಗಿರಿ. ಇದು ಆರತಿ ಕೊಡುದು, ಮಂಗಳಾರತಿ. ಇದು ನನ್ನ ಅಮ್ಮ ಮತ್ತೆ ಇವ್ರ ಅಜ್ಜಿ, ನನ್ನ ಅಪ್ಪನ ಅಮ್ಮ. ಇದು
ನೀ ತಗೊಂಡು ಆರ್ತ ದೊನೆ ತೆಗಿಯ.
ತಕೊಂಡೆ ಭಟ್ರೆ. ಕೋಳಿಗೆ ಕೋಳಿಗೆಲ್ಲ ಆರತಿ ಮಾಡ್ಸ ಕೋಳಿ.
ಸುತ್ತ ಕೋಳಿ ಅಂತ ಈಗ ನೀ ಯಾರು
ಇಟ್ಟುಕೋ ಕೋಳಿನಲ್ಲೇ ಬಾವಿ ಬಿಡದೆ ಇಡುದು, ಅದು ತಿಂತದಲ್ಲ.
ಇದಕ್ಕೆ ಹಾನ ಅಂತ ಹೇಳಿ ಹೇಳ್ತಾರೆ. ಏ ಪೀತ ಇಲ್ ಬರ್ರಿ, ಕಾಲಿಗೆ ಎಂತಾಯ್ತಾ? ಹಾ ಎಂತಾಯ್ತಾ? ಮುಳ್ಳಿಡ್ತಾ?
ಅಲ್ಲ, ಕಸ್ಕುಳಿ ಎತ್ತದು.
ಸರಿ ಆಯ್ತು ಸರಿ ಆಯ್ತು ಬಿಡು. ಎಂತ ಇಲ್ಲ ಎಂತ ಇಲ್ಲ ಹೇಳು.
ಅಲ್ಲ.
ಕಚ್ಕುಳಿ ಹಚ್ಕೊಂಡ ಕಾಲಿಗೆ ಕಚ್ಕುಳಿ ಹತ್ತ.
ಈಗ ಏಳು ಎಲ್ಲಿ ಬರ ಏಳು
ಎಲ್ಲ ಹಿಡ್ದ? ಎಲ್ಲ ಎಲ್ಲ ಹೇಳ.
ಏಳು ಬರ್ರಿ, ಏಳು ನಿಲ್ಸ ಮುಂದೆ ಆಚೆ.
ಈ ತರ ನೆಡುದು ಇಲ್ಲ ಅಂತಕಂದ್ರೆ ಇಲ್ಲೊಂದು ಕೋಳಿ ಕೊಯ್ತರು, ಅಲ್ಲೊಂದು ಕೋಳಿ ಕೊಯ್ತರು. ಪ್ರೀತಿ ಹೇಳಿ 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 ಹೇಳ.
ಕೋಳಿ ಕೋಳಿ ಹಿಡ್ಕೊಂಡಾರ
ಕೋಳಿ ಬರ್ಲಿ, ಕೋಳಿ ಹಿಡ್ಕೊಂಬರ ಯಾರ
ಮೇಲೆ ದೂರ ಕಸಿ ನಂಗೆ.
ಮ್ಯಾಲೆ ಬಿಸಾಕ್ ದಿಸ ಕೋಳಿ ಮ್ಯಾಲೆ ಬಿಸಾಕುವ. ಕೊಡ್ಲು ಬತ್ತಾ ಕೊಡ್ಲು ಬತ್ತಾ ಅಡಿಲ್ಯಾ. ದೇವ್ರ ಹತ್ರ ಎಲ್ಲ ಪ್ರಾರ್ಥನೆ ಎಲ್ಲ ಮಾಡ್ಕೊಂಡ ಕಾಯಿ ಹೊಡ್ಕೊಂಡ ಕೋಳಿ ಗುದೈತಿ ಈಗ ನನ್ನನ್ನೇ ಕೊಚ್ಚತ್ರ ಅಂತ ಹೇಳಿ. ಬಿಸಾಕ್ರೆ ನನ್ನ ಮೈ ಎಲ್ಲ ರಕ್ತತಿ. ಇದಕ್ಕೆ ಸೀರ್ನಿ ಕೊಡುದಂದ್ರೆ ಇದೆ ರಕ್ತರ ಬಾಳಿ ಇದು ಮಾಡ್ತ. ಆಯ್ತು, ಈಗ ಪೂಜೆ ಆಯ್ತು. ಈಗ ಬಾಳೆಹಣ್ಣೆಲ್ಲ ಕೊಟ್ಟು ಕಳಿಸ್ತೀರಿ. ಈಗ ನಾಯಿನ್ ಕಾಮ್ದಲ್ಲ ಕೋಳಿನ ಕಾಂತೀರಿ, ನಾಯಿನ್ ಕಂಡ್ರತ್ತ. ಈ ದೋಣಿ ಭೇಟಿ ಬರ್ಕಲ್ಲ ಈಗ ಎಂತ ಇದು ಎಂತದ ಲಾಭನ್ ಲಾಭನ್ ಮಾಡಿ ಭೇಟಿ ಬಾಬು ಪೂಜೆ ಮಾಡಿ ಇದನ್ನ ನೀರಿ ಭೇಟಿ ಬರ್ಗಿ. ನಾವೊಂದು ನೀವೊಂದು ಬಿಟ್ಟಪ್ಪ. ಊರು ಸಲ ಒಳ್ಳೆ ಬಿಸಿಗೈಲಿ ದೇವ್ರೆ ಏನೇ ಕಾಪಾಡ್ದೇವ್ರೆ. ದೋಣ ಆಪದಿಗಲಿ ಅಂತ ಅಪ್ರಾಗ
ಯಾವುದೇ ಒಂದು ತೊಂದರೆ ಇಲ್ಲದೆ ಕಣ್ರಿ.
ಯಾವುದೇ ಒಂದು ತೊಂದರೆ ಆದಿದ್ದಾಗಿ ಕೊಂಡ್ಕೊಂಡು ನಮ್ಮನ್ನು ಫುಲ್ ರಕ್ಷಣೆ ಮಾಡು. ಅದನ್ನ ಬಿಟ್ಟಿ ಬಬ್ಬೇಡ್ದೆ.
ದೋಣಿ ದೋಣಿ ಬಿಟ್ಟು ಬಾಳೆಹಣ್ಣು ಬಾಳೆಹಣ್ಣು ಒಂದು ಬಾಳೆಹಣ್ಣು ಸ್ವಲ್ಪ ಹೂವು. ವಿಡಿಯೋ.
ಕಿರಣ್ ಇದ್ರ ಹಿಡ್ಕೆ ನಾವು ಬಿಟ್ಟಪ್ಪ ನೀ ಕರೆಕ್ಟ್ ಹಿಡ್ಕ, ಇದು ಮೊಬೈಲ್ ಕಾಣ್ತೀಯ ನಾವು ಇಬ್ರು ಬರ್ತಾ ಇಲ್ಲ. ಹಾ, ಇದು ನಮ್ ದೋಣಿ, ಇದು ಜಿಸರ್ ದೋಣಿ, ಬಿಟಿ ಬರ್ತೀನಿ. ವಿಡಿಯೋ ಮಾಡ್ತಾ
ಇಬ್ಬರು ದೋಣಿನ ಮುಳು ಹೋಯ್ತಾಯ್ತು ಹೋಯ್ತಾಯ್ತು ಗೋಯ್ ಲಾಂಬರ್ ಜೋರ್ ಮುಳುಗೈತ್ ದೋಣಿ ಎರಡು ಬಂತಲ್ಲ, ಕರ್ರಿ ಬಂತಲ್ಲ ಮರೆ.
ಲಾಮರ್ ಲಾಮರ್ ಜೋರೈತೆ ದೋಣಿ ಕರ್ರಿ ಬಂತ ದೋಣಿ. ಆಯ್ತು ಬಿಡ, ಈಗ ಸೀರ್ನೆಲ್ಲ ಕೊಟ್ಟಾಯ್ತ.
ಈಗ ಆಯ್ತು, ಪೂಜೆ ಎಲ್ಲ ಆಯ್ತಾ?
ಬಾಳೆಹಣ್ಣು ಬಾಳೆಹಣ್ಣು ಧರಣಿ ಬಾರಿ ನೀನೆ ಬಾರ.
ದೋಣಿ ಹೋಗ್ತಾ ಹೋಗ.
ಹಾ, ಇವಾಗೆಲ್ಲ ತೆಗ್ದು ದೋಣಿ ಹಾಕಿ ಹೋಗ್ತೀವಿ.
ಭಟ್ರೆ
ಒಟ್ಟು ಅಜ್ಜಿ ಬಾಳೆಹಣ್ಣು ಕೊಡೆ ಎರಿಯರಿಗೆ
ಭಟ್ರೆ ಬಂಡೆ ಕೊಡಿ ನೀವು.
ಬಾಳೆಹಣ್ಣು ಕೊಡದೆ.
ಅದು ಅವಲಕ್ಕಿ ಕೆಲಸ, ಅವಲಕ್ಕಿ ಕೆಲಸ.
ಬಾಂಡ ನಾ ತೆಗಿತೆ ಈಗ, ಬಾಂಡ ಎತ್ತತೆ ಈಗ,
ಮುಂಡಕ್ಕೆ ತನಕ ಸಂಪ್ರದಾಯ ಮಗ ಮುಂಡಕ್ಕೆ ಒಂದು
ಬಾಂಡ ಎತ್ತಲಕ್ಕೇನಿಲ್ಲ ತೆಗುದಿಲ್ದ
ಕೊಡಿ, ಅದು ಭಟ್ರೆ ಕೊಡಿ.
ಭಟ್ರ
ಭಟ್ರೆ ಕೊಡಿ.
ಬಂದ್ರ
ಬಂಡ ಲಾಸ್ಟಿಗೆ ಅಂದ್ಮೇಲೆ ಬಟ್ಟೆ ಕೊಡುದ.
ಭಟ್ರೆ ಕೊಡಿ.
ಪಾಪ ಇದು ತೆಗುದ ಬಾಂಡ.
ಎಂತ
ಈಗ ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಬಾಳೆಹಣ್ಣು ಕೊಟ್ರಮ್.
ಹೋಗ
ಹೊತ್ತು ಬಾಳೆಹಣ್ಣು ತಿಂತಿದ್ದಿಲ್ಲ ತಿನ್ನ, ಸರಿ ಮಾಡ್ತೀನ.
ಕಾಯಿ ಕಡಿತ
ಹಾ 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 ತಿನ್ನ ತಿನ್ನ ಹಾಗೆ
ಹೌದು ಹೌದು.
ಕಾಯಿ ಕಡಿತಾಳೆ ಬರ್ತಕ್ಕವರ
ಹಲ್ಲು ಹಲ್ ಕಾಂಪ ನಿಂದ.
ಆ ಹೂಗೆ ಅಂತ ಕಡೆ ಹೂ ದೋಣಿ
ರಾದ್ಯಾ ರಾದ್ಯಾ
ನಂಗೆ ಬಾಳೆಹಣ್ಣ
ಬಾಳೆಹಣ್ಣು ಕೊಡಕ ಅವರಿಗೆಲ್ಲ.
ಬಾಳೆಹಣ್ಣು ತಿನ್ನೆ,
ಮತ್ತೆ
ತಿನ್ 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 ನೀ ತಿನ್ ನೀ ತಿನ್ ನೀ ತಿನ್ನ ಹತ್ತಿನ ನೀನು.
ಲಾಟಿ ಕಡೆ
ಒಳ್ಳೆ ವಾಟಿ ಕಾಣಗಿತ್ತು ಗಿಡ ಕಲು ಕೊಡು ಕೊಡು.
ಕಾಯಿ ಕಡಿಯಲ್ಲಿ ಸಿಕ್ಕವ
ಇಬ್ರೇ ಕುಡಿಕೆ ಮೂರ್ ಜನ ಐತೆ.
ಮೂರು ಜನ ಕೊಡುದಾನ.
ಹೌದು ಆಗಿತ್ತಾ
ಹಾ ಹೌದಾ?
ಮನೆಯವರು
ತಾಯಿ ಮಕ್ಕಳು.
ಈ ಬಾಂಡಾರ
ಇಬ್ರೇ ಕೊಡುದ, ಇಬ್ರೇ ಕೊಡುದ.
ಒಂದ್ ತಾಯಿ ಮಕ್ಕಳಲ್ದ ಈಗ ಬಿಡಿಯ ತೊಂದ್ರೆ ಇಲ್ಲ.
ಹಂಗಾರೆ ನೀ ಕೊಡಿ, ಬೇಡ ಬೇಡ. ನಾ ಕೊಡ್ತೀನಿ ಹಂಗ, ನಾವು ಒಬ್ನೇ ಕುಡಿತೀವಿ.
ಕಾಣಿ ಮೊದ್ಲಿನ ಸಂಪ್ರದಾಯ ಹೆಂಗಿರುತ್ತಂದ್ರೆ ಈ ತರ ಎಲ್ಲ ಬೊಂಡ ಇಡ್ತಾರಲ್ಲ ದೇವರಿಗೆ, ಆ ಬೊಂಡ ಒಂದು ತಾಯಿ ಮಕ್ಳು ಮೂರ್ ಜನ ಕುಡುಕಾಗಮ್, ಬೇರೆ ಬೇರೆ ತಾಯಿ ಮಕ್ಳಾರ ಮೂರ್ ಜನ ಕುಡಿಲಕ್ಕ.
ಅಲ್ಲ
ಆಯ್ತು, ಈಗ ಪೂಜೆ ಎಲ್ಲ ಮುಗೀತು.
ಹಾಕಿ ಚೆನ್ನಾಗದ.
ಆ, ಕಂಡ್ರಲ್ಲ ಮೀನುಗಾರರದ್ದು ಒಂದು ಸಂಪ್ರದಾಯ, ಹಳಿ ಕಾಲದಿಂದ ಮೊದ್ಲಿನ ಕಾಲದಿಂದ ನಡ್ಕ ಒಂದು ಸಂಪ್ರದಾಯ ಇದು. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತು ಮೀನುಗಾರರ ಮಕ್ಕಳಿಗೆಲ್ಲ ಜಾಸ್ತಿ ತಲುಪಿಸಿ ಈ ವಿಡಿಯೋನ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.